Hello friends, welcome back to our channel. ಏನಂತ ಕೇಳ್ಬೋದು, ಏನೋ ಇದು ಅಕ್ಕಿ ಹೊಸ್ದಾಗೈತೆ ಜಾಗ ಎಲ್ಲ ಅಂತ. ಅದೆಲ್ಲ ಹೇಳ್ತೀನಿ ಮೆತ್ತಿಗೆ. ಈ ವಿಡಿಯೋ ಫುಲ್ಲಾಗಿ ನೋಡಿ. ಇನ್ಮೇಲೆ ಡೈಲಿ ವೀಡಿಯೋ ಬಿಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಅಲ್ಲಿ ಜಾಸ್ತಿ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಇಲ್ಲಿ ಶಿಫ್ಟ್ ಮಾಡಿದ್ದೀನಿ ಎಲ್ಲ. ನೋಡ್ಬೋದು, ಏನೋ ಇದು ಹಿಂಗೆ ಸಾಕ್ತಿದ್ಯಾ ಅಂತ ಕೇಳ್ಬೋದು. ಸ್ವಲ್ಪ ಒಂದು 3 ತಿಂಗಳು 4 ತಿಂಗಳು ಹಿಂಗಿರುತ್ತೆ, ಅಲ್ಲಿ ಶಿಫ್ಟ್ ಮಾಡ್ತೀವಿ. ನೋಡ್ಬೋದು ಇಲ್ಲಿ ಗೂಡು ಇವಾಗ ಇಲ್ಲಿ ಸಾಕ್ತಾ ಇದ್ದೀವಿ. ಗೂಡೆಲ್ಲ ರೆಡಿ ಮಾಡ್ತೀವಿ, ಅದು ನೋಡಿಸ್ತೀನಿ ಬನ್ನಿ. ಇವಾಗ ಇಲ್ಲಿ ವುಡ್ ಐತೆ ನೋಡ್ಬೋದು, ಕಟ್ ಮಾಡಿ ಇಕ್ಕಿದ್ದೀವಿ. ಆ ವುಡ್ಡದ ವೀಡಿಯೋ ನಾಳೆ ಹಾಕ್ತೀನಿ, ಗೂಡು ಮಾಡೋದು ಹೆಂಗಂತ. ಇವಾಗ ನೋಡ್ಬೋದು, ಇದೇ ಹೊಸ ಅಕ್ಕಿ ನಾವು ತಂದಿದ್ದೀವಿ. ಇಷ್ಟು ಅಕ್ಕಿ ಐತೆ ಇವಾಗ. ನಿಮ್ಗೆ ಗೊತ್ತಿರ್ಬೋದು, ಅಲ್ಲಿ ದೇಪ್ಕೊಂಡು ಹೋಗ್ಬಿಟ್ಮೇಲೆ ನಮ್ಗೆ ಸ್ವಲ್ಪ ಫುಲ್ ಬೇಜಾರಾಯಿತು, ಅದು ಸೆಟ್ಟೇ ಆಗಿಲ್ಲ ಜಾಗ, ಅದಕ್ಕೆ ಚೇಂಜ್ ಮಾಡ್ತಾಯಿದ್ದೀವಿ. ಇನ್ನೊಂದು ಕಡೆ ಕಟ್ಸ್ತಾ ಇದ್ದೀವಿ, ಅದು ನೋಡಿಸ್ತೀನಿ ಇದೇ ವೀಡಿಯೋದಲ್ಲಿ ನೋಡಿ. ಇವಾಗ ಫ್ರೆಂಡ್ಸ್ ನೋಡ್ಬೋದು, ಇಲ್ಲಿ ಹೊಸ್ದಾಗಿ ಕಟ್ತಾ ಇದ್ದೀವಿ. ಇನ್ನೊಂದು 3 ತಿಂಗಳಲ್ಲಿ ರೆಡಿ ಆಗಿಬಿಡುತ್ತೆ. ನೋಡ್ಬೋದು, ಒಳಗಡೆ ಎಲ್ಲ ಆಮೇಲೆ ನೋಡಿಸ್ತೀನಿ, ಮೆತ್ತಗೆ ರೆಡಿ ಮಾಡ್ತಾಯಿದ್ದೀವಿ. ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ, ಸಪೋರ್ಟೇ ಬರ್ತಿಲ್ಲ. ಇನ್ಮೇಲೆ ಡೈಲಿ ವೀಡಿಯೋ ಹಾಕ್ತೀವಿ ನಾವು. ವೀಡಿಯೋ ಸ್ವಲ್ಪ ಎಲ್ಲನೂ ಆಗೋಣ ಅಂತಿದ್ದೀವಿ. ವೀಡಿಯೋ ಗೇಮಿಂಗ್ದು, ಯೂಟ್ಯೂಬ್ದು, ವ್ಲಾಗು ಮತ್ತು ಹಾಂಟಿಂಗ್ ವೀಡಿಯೋ, ಎಕ್ಸ್ಪ್ಲೋರ್ ವೀಡಿಯೋ ಎಲ್ಲ ಹಾಕೋಣ ಅಂತಿದ್ದೀವಿ. ಇನ್ಸ್ಟಾ ಐಡಿನೂ ಕೆಳಗಡೆ ಕೊಟ್ಟಿರ್ತೀನಿ, ಹೋಗಿ ಫಾಲೋ ಮಾಡ್ಕೊಳ್ಳಿ. ಡೈಲಿ ರೀಲ್ಸ್ ಬಿಡ್ತೀವಿ ಪಾರಿವಾಳ ಬಗ್ಗೆ. ನಮ್ಮ ಹತ್ರ ಅಕ್ಕಿ ಐತೆ, ಅದು ನೋಡಿಸ್ತೀನಿ ಇವಾಗ. ಯಾವ ಥರ ಅಕ್ಕಿ ಐತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇವಾಗ ಯಾವ ಅಕ್ಕಿ ಅಂತ ಸುಮ್ಮನೆ ಸ್ಯಾಂಪಲಾಗಿ ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ಅಕ್ಕಿ ಯಾವ್ದ್ಯಾವ್ದು ಐತೆ ಅಂತ. ಇಲ್ಲಿ ಚೀನಿ ಐತೆ, ಎಲ್ಲ ಅಕ್ಕಿ ಐತೆ. ಅದು ಕ್ಲಿಯರಾಗಿ ವೀಡಿಯೋ ನೆಕ್ಸ್ಟ್ ವೀಡಿಯೋ ಮಾಡಿ ನೋಡಿಸ್ತೀನಿ. ಈ ವಿಡಿಯೋ ಎಷ್ಟಾಗುತ್ತೋ ಶೇರ್ ಮಾಡಿ. ಇನ್ಮೇಲೆ ಡೈಲಿ ವೀಡಿಯೋ ಬಿಡೋಕ್ಕೆ ಟ್ರೈ ಮಾಡ್ತೀವಿ. ನೋಡ್ಬೋದು, ಅದೊಂದು ಪಟ್ಟ. ಇವಾಗ 3 ಅಕ್ಕಿ ಏನೋ ಆಡಿಸ್ತಾ ಇದ್ದೀವಿ. ಇದು ಕೇಳ್ಬೋದು ಏನಕ್ಕೆ ಈ ಥರ ಐತೆ ಅಂತ. ಅದೇ ಸ್ವಲ್ಪ ಪ್ರಾಬ್ಲಮ್ ನಿಮಗೂ ಗೊತ್ತಿತ್ತು, ಅಕ್ಕಿ ಎಲ್ಲ ದೆಪ್ಕೊಂಡು ಹೋಗ್ಬಿಟ್ರು ಅಂತ. ಅದಕ್ಕೆ ಫುಲ್ ಸೇಫ್ಟಿ ಮಾಡಿಬಿಟ್ಟು ತಿರ್ಗಾ ಸಾಕೋಣ ಅಂತಿದ್ದೀವಿ. ಅದೇ ಲಾಸ್ಟ್ ಟೈಮ್ ಸಾಕಿದ್ರಲ್ಲ, ಅಲ್ಲಿ ಸ್ವಲ್ಪ ಸ್ಟೀಲ್ ವರ್ಕ್ ಮಾಡಿದ್ದೀವಿ, ಅದು ನೋಡಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಹೆಂಗೈತೆ ಅಂತ. ಅಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. Bye friends.